ಇನ್ನು ಮಂಗಳೂರಿನಲ್ಲಿ ಬುದ್ಧಿವಂತ ಸಿನಿಮಾ ಸ್ಟೈಲ್ನಲ್ಲಿ ವಂಚನೆ ಮಾಡಿರೋದ್ರ ಬಗ್ಗೆ ವರದಿಯಾಗಿದೆ. ಬ್ಯೂಟಿಫುಲ್ ಮಹಿಳೆಯರಿಗೆ ಬಲೆ ಬೀಸ್ತಾ ಇದ್ದಂತಹ ಮಥಾಯೀಸ್ ಅನ್ನುವಂಥದ್ದು ಗೊತ್ತಾಗಿದೆ. Mangaluru, ಉಡುಪಿ ಭಾಗದ ಮಹಿಳೆಯರೇ ಈತನ ಟಾರ್ಗೆಟ್ ಆಗಿದ್ರು. ವಿಧವೆಯರು ಅಥವಾ ಡಿವೋರ್ಸಿಗಳನ್ನ ಹುಡುಕ್ತಾ ಇದ್ದಂಥ ಈತ ಒಂಟಿ ಮಹಿಳೆಯರನ್ನೇ ಟಾರ್ಗೆಟ್ ಮಾಡಿ ಈತ ಸೋಷಿಯಲ್ ಮೀಡಿಯಾದಲ್ಲಿ ಮೆಸೇಜ್ ಮಾಡಿ ಅವರನ್ನ ಮೊದಲು ಪರಿಚಯ ಮಾಡ್ಕೊಳ್ತಾ ಇದ್ದ. ಹೀಗೆ ಇಸ್ರೇಲ್ನಲ್ಲಿ ವಾಸವಿದ್ದಂಥ ಒಬ್ಬ ಮಹಿಳೆಗೆ ಬಲೆ ಬೀಸಿದ್ದಂಥ ಮಥಾಯಿಸ್ ಲಿವಿಂಗ್ ಟುಗೆದರ್ನಲ್ಲಿ ಇರೋದಕ್ಕೆ ಆಕೆ ಪಾಪ ಇವನ್ ಮಾತನ್ನ ಒಪ್ಕೊಂಡು ಇಸ್ರೇಲ್ನಿಂದ ಬಂದಿದ್ಲು. ನಂತರ ವಂಚಕನ ಪ್ಲಾನ್ ಬಗ್ಗೆ ಮೊದಲೇ ಸ್ನೇಹಿತನಿಗೆ ತಿಳಿಸಿದ್ದಂತಹ ಮಹಿಳೆ ಮಹಿಳೆ ಮೂಲಕ ಬಲೆ ಬೀಸಿ ಕೊನೆಗೂ ಮಥಾಯಿಸ್ನನ್ನ Arrest ಮಾಡಿದ್ದಾರೆ. ಸೊ ಅಂದ್ರೆ ಈ ರೀತಿಯಾಗಿ ಈತ ಮಾಡ್ತಾ ಇದ್ದಾನೆ ಅನ್ನುವಂಥದ್ದು ಸಾಕಷ್ಟು ದಿನಗಳಿಂದ ಗೊತ್ತಿತ್ತು. ಬಟ್ ಈತನನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿಬೇಕು ಅಂತ ಹೇಳಿ ಈ ರೀತಿಯಾಗಿ ಪ್ಲಾನ್ ಮಾಡಿ ಕೊನೆಗೂ ಮಥಾಯಿಸ್ನನ್ನ Arrest ಮಾಡಿದ್ದಾರೆ. ನೋಡಿ, ಬುದ್ಧಿವಂತ ಸಿನಿಮಾದಲ್ಲೂ ಕೂಡ ಇಂಥದ್ದೇ ಒಂದಷ್ಟು ಸೀನ್ಗಳಿವೆ. ಇದರಲ್ಲಿ ಉಪೇಂದ್ರ ಅವರ ಅಭಿನಯದ ಬುದ್ಧಿವಂತ ಸಿನಿಮಾ, ಇನ್ಫ್ಯಾಕ್ಟ್ ಇವತ್ತು ಅವ್ರ ಬರ್ಡೇ, ಸೊ ಯಾವ ರೀತಿಯಾಗಿ ಸಿಂಕ್ ಆಗಿದೆ ನೋಡಿ. ಸೊ ಅದೇ ಸಿನಿಮಾದಲ್ಲಿ ಹೀಗೆ ಸಿಕ್ಕ ಸಿಕ್ಕ ಹುಡುಗಿಯರನ್ನ ಮದುವೆ ಆಗೋದು, ನಂತರ ಜ್ಯುವೆಲ್ರಿಗಳನ್ನೆಲ್ಲ ಲಪಟಾಯಿಸ್ಕೊಂಡು ಪರಾರಿ ಆಗೋದು, ಕಳ್ತನ ಮಾಡೋದು, ಇದು ಬುದ್ಧಿವಂತ ಚಿತ್ರದ ದೃಶ್ಯ. ಅದೇ ರೀತಿ ಈತ ಕೂಡ ಮಾಡ್ತಾ ಇದ್ದ.
ನಮಸ್ಕಾರ. ನಿನ್ನೆ ದಿನಾಂಕ ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ ನಾಲ್ಕಕ್ಕೆ ಕಂಕನಾಡಿ ಟೌನ್ Police ಸ್ಟೇಷನ್ ಅವರು ಒಬ್ಬ ಆರೋಪಿ ರೋಹಿತ್ ಮಥಾಯಿಜ್ ಅವರಿಗೆ Arrest ಮಾಡಿದ್ದಾರೆ. ಈ ಆರೋಪಿ ಸುಮಾರು ಒಂದು ಎರಡು ಮೂರು ವರ್ಷದಿಂದ ತಲೆ ಮರೆಸ್ಕೊಂಡಿದ್ರು. ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಇವ್ರ ಮೇಲೆ ನಮ್ಮ ಕಂಕನಾಡಿ ಟೌನ್ ಸ್ಟೇಷನ್ನಲ್ಲಿ ಒಂದು ಥೆಫ್ಟ್ ಮತ್ತು ಚೀಟಿಂಗ್ದು ಒಂದು ಕೇಸ್ ದಾಖಲಾಗಿತ್ತು. ಆವಾಗ ಒಬ್ಬ ಮಹಿಳೆಗೆ ಇವರು ಸೋಷಿಯಲ್ ಮೀಡಿಯಾ ಮುಖಾಂತರ ಪರಿಚಯ ಮಾಡಿಕೊಂಡು ಅವ್ರಿಗೆ ನ ನಂಬಿಕೆಯಲ್ಲಿ ಇಟ್ಕೊಂಡು ಅವ್ರ ಜೊತೆಗೆ ನ ರಿಲೇಷನ್ಶಿಪ್ ಇಟ್ಟಿದ್ದರು. ಆಮೇಲೆ ಆ ರಿಲೇಷನ್ಶಿಪ್ ಸಮಯದಲ್ಲಿ ಮನೆಯಲ್ಲಿ ವಾಸ ಮಾಡಿ ಮನೆಯಿಂದ ಸುಮಾರು ನ ಗೋಲ್ಡ್ ಮತ್ತು ಕ್ಯಾಶ್ ಕಳ್ತನ ಮಾಡಿ ಒನ್ ಫೈನ್ ಡೇ ಅವರು ಅಬ್ಸ್ಕೊಂಡಾಗಿದ್ದರು. ನಂತರ ಆ ಲೇಡಿ ನಮಗೆ ನ ಒಂದು ಕಂಪ್ಲೇಂಟ್ ಕೊಟ್ಟ ನಂತರ ಒಂದು ಫೋರ್ ಟ್ವೆಂಟಿ ಮತ್ತು three seventy nine I P C ಪ್ರಕಾರ ನಾವು ಆವಾಗ ಕೇಸ್ ದಾಖಲು ಮಾಡಿದ್ದೆವು. ನಂತರ ಈ ಕೇಸಲ್ಲಿ ಏನ ಸಾಕಷ್ಟು ವರ್ಷದಿಂದ ಪ್ರೋಗ್ರೆಸ್ ಇರಲಿಲ್ಲ. ಈಗ ಕೆಲವು ದಿವಸದಿಂದ ನಾವು ಇದರ ಬಗ್ಗೆ ವಿಚಾರಣೆ ಮಾಡುವಾಗ ಈ ನಾವು ಮತ್ತೆ ಈ ಕೇಸ್ ನಾವು ರೀಓಪನ್ ಮಾಡಿದ್ದೀವಿ. ಮಧ್ಯದಲ್ಲಿ ಒಂದು.
ಇನ್ನು ಈ ಮಥಾಯಿಸ್ ವಂಚನೆ ಕೇಸ್ಗಳು ಬಗೆದಷ್ಟು ಬಯಲಾಗ್ತಾನೆ ಇವೆ. ಇನ್ನೂ ಹೆಚ್ಚೆಚ್ಚು ಪ್ರಕರಣಗಳು ಬಯಲಿಗೆ ಬರ್ತಾ ಇವೆ. ಯಾವುದೇ ಫೀಲಿಂಗ್ಸ್ ಇಲ್ಲದ ಕಿರಾತಕ ಈ ಮಥಾಯಿಸ್ ಅನ್ನುವಂಥದ್ದು ಗೊತ್ತಾಗಿದೆ. ಮೃತಪಟ್ಟಂತಹ ತಾಯಿಯನ್ನ ನೋಡೋದಕ್ಕೂ ಕೂಡ ಬಂದಿರಲಿಲ್ವಂತ ಈ ಕಿರಾತಕ. ಮಥಾಯಿಸ್ ತಾಯಿ ಆರು ತಿಂಗಳ ಹಿಂದೆ ಅಷ್ಟೇ ಮೃತಪಟ್ಟಿದ್ರು. ಈ ವಿಚಾರ ಮಥಾಯಿಸಿಗೆ ತಿಳಿಸಿದಾಗ್ಲೂ ಕೂಡ ಆತ ಬಂದಿರಲಿಲ್ಲ, ಅಂತಿಮ ದರ್ಶನಕ್ಕೂ ಕೂಡ ಬಂದಿರಲಿಲ್ಲ ಅಂತ ಹೇಳಿ ಆತನ ಸಂಬಂಧಿಕರು ಹೇಳಿದ್ದಾರೆ. ಸೊ ಈತನ ಪ್ರಕರಣ ಹೇಗಿದೆ ಅಂತ ಹೇಳಿದ್ರೆ, ಎಷ್ಟೋ ಯುವತಿಯರು ಇವನ ಮಾತನ್ನ ನಂಬಿ ಪಾಪ ಈ ಈತನ ಪ್ರೀತಿಯ ಬಲೆಗೆ ಕೂಡ ಬಿದ್ದಿದ್ರು. ಆದರೆ ಅವರನ್ನ ಪ್ರತಿಯೊಂದು ರೀತಿಯಲ್ಲೂ ಕೂಡ ಅನುಭವಿಸಿ ನಂತರ ಅವ್ರ ಜೊತೆಗಿದ್ದಂತಹ ಅವ್ರ ಹತ್ರ ಇರುವಂತಹ ಎಲ್ಲ ಸಾಮಾನುಗಳನ್ನು ಎತ್ಕೊಂಡು, ಜ್ಯುವೆಲ್ರಿಗಳನ್ನು ಎತ್ಕೊಂಡು, ದುಡ್ಡನ್ನು ಎತ್ಕೊಂಡು ಈತ ಪರಾರಿ ಆಗ್ತಾ ಇದ್ದಂತೆ. ಜೊತೆಗೆ ಮನೆಗೂ ಕೂಡ ಕನ್ನ ಹಾಕ್ತಾ ಇದ್ದ ಮಹಿಳೆಯರ ಮನೆಗಳಿಗೆ ಅನ್ನುವಂಥದ್ದು ಕೂಡ ಈಗ ಗೊತ್ತಾಗಿದೆ.